ಬೆಳಗಾವಿ: ಅಧಿವೇಶನಕ್ಕಾಗಿ ಪ್ರತಿ ತಾಲೂಕಿನಿಂದ ಹಣ ಲೂಟಿ: ಗಡಾದ್. ಬೆಳಗಾವಿಯ ಸುವರ್ಣ ವಿಧಾನಸೌಧದಲ್ಲಿ ನಡೆಯುವ ಅಧಿವೇಶನಕ್ಕಾಗಿ ಹಲವಾರು ಇಲಾಖೆಗಳಿಂದ ಹಣ ವಸೂಲಿ ಮಾಡಲಾಗುತ್ತಿದೆ. ಇದರ ಕುರಿತು ತನಿಖೆ ನಡೆಸುವಂತೆ ಸರ್ಕಾರ ಸೂಚಿಸಿದರೂ ಬೆಳಗಾವಿ ಜಿಲ್ಲಾ ಆಡಳಿತ ಹಿಂದೇಟು ಹಾಕುತ್ತಿದೆ ಎಂದು ಮಾಹಿತಿ ಹಕ್ಕು ಕಾರ್ಯಕರ್ತ ಭೀಮಪ್ಪ ಗಡಾದ್ ಗಂಭೀರವಾದ ಆರೋಪ ಮಾಡಿದ್ದಾರೆ. ಶನಿವಾರ ಬೆಳಗಾವಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬೆಳಗಾವಿಯ ಚಳಿಗಾಲ ಅಧಿವೇಶನಕ್ಕೆ ತಾಲೂಕು ಪಂಚಾಯಿತಿಗಳಿಂದ ಐವತ್ತು ಸಾವಿರ ಹೀಗೆ ಹಲವಾರು ಇಲಾಖೆಗಳಿಂದ ಹಸ್ತಾವಸೂಲಿ ಮಾಡಲಾಗುತ್ತಿದೆ ಎಂದರು. ವರದಿಗಾರರು Vithal Bhajantri, U K first news, Belagavi.
ಆತ್ಮೀಯರೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಏನಾಗಿದೆ ಅಂದ್ರೆ, ಬೆಳಗಾವಿಯಲ್ಲಿ ಏನ್ ಪ್ರತಿ ಸಲ ಚಳಿಗಾಲದ ಅಧಿವೇಶನ ನಡೀತಾ ಇದೆ, ಈ ಅಧಿವೇಶನ ಸಮಯದಲ್ಲಿ ಅಧಿವೇಶನದಲ್ಲಿ ಭಾಗವಹಿಸುವಂತ ಮಾನ್ಯ ಸಚಿವರುಗಳಾಗಿರ್ಬೋದು, ಗಣ್ಯಮಾನ್ಯರು ಹಾಗೂ ಹಿರಿಯ ಅಧಿಕಾರಿಗಳ ಆತಿಥ್ಯದ ಹೆಸರಲ್ಲಿ ಬೆಳಗಾವಿ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಈ ತಾಲೂಕಾ ಮಟ್ಟದ ಅಧಿಕಾರಿಗಳಿಂದ ಒಂದು ಹಣ ಸಂಗ್ರಹ ಮಾಡುವಂತ ಕೆಲಸ ನಿರಂತರವಾಗಿ ನಡೀತಾ ಇದೆ. ಆ, ಇಲ್ಲಿ ಏನಾಗಿದೆ ಅಂದ್ರೆ, ಪೌರಾಡಳಿತ ಇಲಾಖೆಯಿಂದ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಪಟ್ಟಣ ಪಂಚಾಯತಿಗಳಿಂದ ತಲಾ ಐವತ್ತು ಸಾವಿರ ರೂಪಾಯಿ, ಪುರಸಭೆಗಳಿಂದ ತಲಾ ಎಪ್ಪತ್ತೈದು ಸಾವಿರ ರೂಪಾಯಿ, ನಗರಸಭೆಗಳ ಮುಖಾಂತರ ಒಂದು ಲಕ್ಷ ರೂಪಾಯಿ ಹಣ ಸಂಗ್ರಹಿಸಲಾಗ್ತಾ ಇದೆ. ಮಹಾನಗರ ಪಾಲಿಕೆ ಎಷ್ಟು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಅದರಂತೆ ಹೊಸ ತಾಲೂಕುಗಳ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ವಿವಿಧ ತಾಲೂಕಿನ ಆಫೀಸುಗಳಿಂದ ತಲಾ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನ, ಮತ್ತೆ ಹಳೆ ತಾಲೂಕುಗಳಿಂದ ಅಲ್ಲಿರ್ತಕ್ಕಂಥ ಪ್ರತಿ ಇಲಾಖೆಯ ತಾಲೂಕಾ ಮಟ್ಟದ ಕಚೇರಿಗಳಿಂದ ತಲಾ ಐವತ್ತು ಸಾವಿರ ರೂಪಾಯಿಗಳನ್ನ ಸಂಗ್ರಹಿಸ್ತಾ ಇದ್ದಾರೆ. ಪ್ರತಿಯೊಂದು ತಾಲೂಕು ಪಂಚಾಯತಿಯಿಂದ ಐವತ್ತು ಸಾವಿರ ಹಣ ವಸೂಲು ಮಾಡ್ತಾರೆ. ಪಶು ಸಂಗೋಪನೆ ಇಲಾಖೆಯಿಂದ ಪಶು ವೈದ್ಯಾಧಿಕಾರಿಗಳಿಂದ ನಾಲ್ಕು ಸಾವಿರ ರೂಪಾಯಿ, ಪಶು ವೈದ್ಯಕೀಯ ಪರೀಕ್ಷಕರಿಂದ ಎರಡು ಸಾವಿರದ ಐದುನೂರು, ಪಶು ವೈದ್ಯಕೀಯ ಸಹಾಯಕರಿಂದ ಒಂದ್ ಸಾವಿರದ ಐದುನೂರು ರೂಪಾಯಿ ವಸೂಲು ಮಾಡೋದು ನಿರಂತರವಾಗಿ ಅಧಿವೇಶನ ಸಮಯದಲ್ಲಿ ನಡೀತಾ ಇದೆ. ಇದಲ್ಲದೆ ಅಬಕಾರಿ ಇಲಾಖೆಯನ್ನು ಕೂಡ ಅವ್ರು ಕೈ ಬಿಟ್ಟಿಲ್ಲ. ಪ್ರತಿಯೊಂದು ವೈನ್ ಶಾಪ್ಗಳಿಂದ ಹದಿಮೂರು ಸಾವಿರ ರೂಪಾಯಿ ಅಂತ ಹಣ ವಸೂಲು ಮಾಡ್ತಿದ್ದಾರೆ. ಅದಕ್ಕಾಗಿ ತಾವು ಶಾಂಪಲ್ ನೋಡ್ಬೋದು. ಯಾರಾದರೂ ಬೆಳಗಾವಿಯಲ್ಲಿ ಅಧಿವೇಶನ ನಡೆದ ಸಮಯದಲ್ಲಿ ವೈನ್ ಶಾಪ್ಗಳಿಗೆ ಹೋಗಿ ಒಂದು ಕ್ವಾರ್ಟರ್ ನೀವು ಸರಿ ಯಾರಾದರೂ ಖರೀದಿ ಮಾಡಿದ್ರೆ ಅಂದ್ರೆ ಮೂವತ್ತು ರೂಪಾಯಿ ಜಾಸ್ತಿ ರೊಕ್ಕ ತಗೋತಾರೆ. ಯಾಕಪ್ಪ ಅಂತ ನೀವು ಮಾಲಕನ ಕೇಳಿದ್ರ.